ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಡೇಂಜರ್ ಝೋನ್ನಲ್ಲಿದ್ದು ಈ ವಾರ ಮನೆಯಿಂದ ಆಚೆ ಹೋಗುವ ನೆಚ್ಚಿನ ಸ್ಪರ್ಧಿಗಳಾಗಿರೋ ಮಾಳು ಹಾಗೂ ರಿಷಾ ಗೌಡ ಅವರು ಈಗ ತಾನೇ ಅಶ್ವಿನಿ ಗೌಡ ಅವರ ದಶಾವತಾರಗಳನ್ನ ನೋಡಿ ಸುಧಾರಿಸ್ಕೊಳ್ತಾ ಇರೋ ಮನೆ ಸ್ಪರ್ಧಿಗಳು ಹಾಗೂ ವೀಕ್ಷಕರಿಗೆ ಬೇಡದಿರೋ ಸಮಯದಲ್ಲಿ ಜಗಳನ ಶುರು ಹಚ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಪ್ರೋಮೋ ಪ್ರಕಾರ ಮಾಳು ಅವರೇ ಇಲ್ಲಿ ಅನವಶ್ಯಕವಾಗಿ ಜಗಳ ಶುರು ಮಾಡಿದ್ರು ಅಂತ ಅನ್ಸುತ್ತೆ. ಬಹುಶಃ ಈ ವಾರ ತಾವು ಹೊರಗೆ ಹೋಗಬಹುದು ಅನ್ನೋ ಸುಳಿವು ಮಾಳು ಅವರಿಗೆ ಬಂದಿದೆಯೋ ಏನೋ ಗೊತ್ತಿಲ್ಲ. ಈ ವಾರ ಟಾಸ್ಕ್ಗಳಲ್ಲಿ ಅದ್ಭುತ ಪ್ರದರ್ಶನ ಕೊಟ್ಟು ಮನೆಯಲ್ಲೂ ಕೂಡ ಯಾವುದೇ ಕಿರಿಕಿರಿ ಉಂಟು ಮಾಡದೇ ಇದ್ದ ರಿಷಾ ಅವ್ರ ಮೇಲೆ ಕಾರಣ ಇಲ್ಲದೆ ಸಿಡಿಮಿಡಿಗೊಂಡಿರೋ ಹಾಗೆ ಕಾಣುತ್ತೆ. ಇಲ್ಲಿ ರಿಷಾ ಅವರು ಅಡುಗೆ ಮನೆಯಲ್ಲಿ ರಕ್ಷಿತಾ ಹಾಗೂ ರಘು ಅವ್ರ ಜೊತೆ ಮಾತಾಡ್ತಾ ನಗ್ತಾ ಇದ್ದಾರೆ. ಇಲ್ಲಿ ಅವರು ಮಾಳು ಅವ್ರ ಮೇಲೆ ಏನಾದರೂ ಜೋಕ್ ಮಾಡಿದ್ರೆ ಗೊತ್ತಿಲ್ಲ. ಅಲ್ಲೇ ರಘು ಅವರಿಗೆ ಸಹಾಯ ಮಾಡ್ತಿದ್ದ ಮಾಳು ಈ ಥರ ಸುಮ್ಮ ಸುಮ್ಮನೆ ನಕ್ಕಿದ್ರೆ ಹುಚ್ಚರು ಅಂತ ಹೇಳ್ತಾರೆ ಅಂತ ಬೇಡದ ಕಾಮೆಂಟ್ನ ಮಾಡಿದ್ದಾರೆ. ಅದಕ್ಕೆ ರಿಷಾ ಅವರು ಕೂಲಾಗಿ ಉತ್ತರಿಸ್ತಾ, ಬೇಡಿ ಮಾಡೋಣ, ಏನು ನಿಮ್ಮ ಪ್ರಾಬ್ಲಮ್ ಅಂತ ಕೇಳಿದ್ರೆ ಅದಕ್ಕೂ ಕೂಡ ರೇಗೋ ಮಾಳೋರು ನನಗೇನು ಪ್ರಾಬ್ಲಮ್ ಇಲ್ಲ, ಈಗ ನಿನ್ನ ಜೊತೆ ಮಾತಾಡಿದವ್ರು ಯಾರು ಅಂತ ಮರು ಪ್ರಶ್ನೆ ಹಾಕ್ತಾರೆ. ಈಗ ಕೇರಳ ಕಿರಿಕ್ರಾಣಿ ರಿಷಾ ಅವರು ಇದು ಯಾವ ಥರ ಆಟಿಟ್ಯೂಡು, ಇದನ್ನೆಲ್ಲ ನಿಮ್ಮ ಮನೇಲಿ ಇಟ್ಕೊಳ್ಳಿ ಅಂತ ಕೂಗಿದ್ರೆ ಮನೇಲಿ ಪನೇಲಿ ಅಂತೆಲ್ಲ ಮಾತಾಡಿದ್ರೆ ಸರಿ ಇರಲ್ಲಂತ ಮಾಳು ತಿರುಗೇಟು ಕೊಟ್ಟಿದ್ದಾರೆ. ಅದಕ್ಕೆ ರಿಷಾ ಅವರು ಇದು ನಿಮ್ಮ ಮನೇನ ಅಂತ ಪ್ರಶ್ನೆ ಮಾಡಿದ್ರೆ ಮೊದಲ ಬಾರಿ ಈ ಸೀಸನ್ನಲ್ಲಿ ನಿಜವಾಗ್ಲೂ ಸಿಡಿದೆದ್ದಿರೋ ರೀತಿ ಕಾಣಿಸ್ತಿರೋ ಮಾಳು ಏ ಅಪ್ಪಿ ನಡಿ ಅಂತ ಗುಡುಗಿದ್ದಾರೆ. ಇದಕ್ಕೆ ಪೂರ್ತಿ ರೊಚ್ಚಿಗೆದ್ದಿರೋ ರಿಷಾ ಅವರು ನೀನು ಯಾರು ನನ್ನ ಕೇಳಕ್ಕೆ, ಏನು ಕಿರಿಚ್ತಿದ್ಯಾ ಅಂತ ಮತ್ತೆ ತಮ್ಮ ಮರಿ ರಾಜಮಾತೆ ಗೆಟಪ್ನಲ್ಲಿ ಮಾಳು ಅವ್ರ ಮೇಲೆ ಎಗರಿ ಬಿದ್ದರೆ ಮಾಳು ಅವರು ಒಳ್ಳೆ ಹುಲಿ ರೀತಿ ನಡಿ ನಡಿ ಅಂತ ಅಬ್ಬರಿಸಿದ್ದಾರೆ. ಇಲ್ಲಿ ಮಾಳು ಹಾಗೂ ರಿಷಾ ಮಧ್ಯದ ಜಗಳನ ಅಭಿ ಅವರು ಬಿಡಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಅಭಿ ಅವರು ಈ ವಾರ ಮನೆಯ ಕ್ಯಾಪ್ಟನ್ ಆಗಿರೋದನ್ನ ಖಾತರಿ ಪಡಿಸ್ತಾ ಇದೆ. ಎರಡು ವಾರದ ಹಿಂದೆ ಮಾಳು ಅವರು ಕ್ಯಾಪ್ಟನ್ ಆಗೋಕ್ಕೂ ಮುಂಚೆ ಬಿಗ್ ಬಾಸ್ ಮನೆ ಒಳಗೆ ಬಂದಿದ್ದ ಅಭಿಮಾನಿ ದೇವರುಗಳ ಮುಂದೆ ಅವರು ಅಬ್ಬರದ ಭಾಷಣ ಕೊಡ್ತಾ, ಈ ಮನೆಯಲ್ಲಿ ಯಾಕೆ ಜಗಳ ಆಡ್ತಾರೆ ಅಂತಾನೆ ಗೊತ್ತಾಗಲ್ಲ, ಅದನ್ನು ಬಿಡಿಸೋಕೆ ಮಧ್ಯ ಹೋಗೋರು ಹುಚ್ಚರು ಅಂತ ಹೇಳಿದ್ರು. ಈಗ ಯಾವ ಕಾರಣಕ್ಕೆ ಜಗಳ ಶುರು ಮಾಡಿದ್ರು ಮಾಳು ಅನ್ನೋದು ನಮಗೂ ಗೊತ್ತಿಲ್ಲ. ಜೊತೆಗೆ ಅವ್ರ ಮಧ್ಯ ಬಂದಿರೋ ಅಭಿ ಅವರು ಯಾವ ರೀತಿ ಹುಚ್ಚರು ಅನ್ನೋದು ಗೊತ್ತಿಲ್ಲ. ಇದೇ ಅನ್ಸುತ್ತೆ ಬಿಗ್ ಬಾಸ್ ಮನೆಯ ಮಾಯೆ. ಎಲಿಮಿನೇಷನ್ ಆಗೋ ಹತಾಶೆನಲ್ಲಿ ಮಾಳು ಹೀಗೆಲ್ಲ ನಡ್ಕೋತಿರಬಹುದು ಅನ್ನೋದು ನಮ್ಮ ಅನಿಸಿಕೆ. ನೋಡೋಣ, ಎಪಿಸೋಡ್ ನೋಡಿದಾಗ ಇಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ನಿಖರ ಮಾಹಿತಿ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.